Jammu ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ the resistance front ಸಂಘಟನೆ, ಇದು ಉಗ್ರ ಸಂಘಟನೆ. ಇದೇ ಕಾರಣ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ the resistance front ಸಂಘಟನೆ ಉಗ್ರ ಸಂಘಟನೆ ಅಂತ ಘೋಷಣೆ ಆಗಿದೆ. The resistance front ಉಗ್ರ ಸಂಘಟನೆ ಅಂತ ಒಂದು ಕಡೆ ಅಮೆರಿಕ ಘೋಷಣೆ ಮಾಡಿದೆ. ಪಹಲ್ಗಾಮ್ ದಾಳಿಯ ಹೊಣೆಯನ್ನ ಹೊತ್ತಿತ್ತು the resistance front ಸಂಘಟನೆ. ಇದು ತುಂಬ ಡೇಂಜರಸ್ ಸಂಘಟನೆ ಅನ್ನುವಂಥ ಒಂದು ಪಟ್ಟಿಗೆ ಈಗ ಅಮೇರಿಕ ಸೇರಿಸಿದೆ. ಅಂದರೆ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆ ಜೊತೆ ನಂಟನ್ನು ಹೊಂದಿದೆ the resistance front ಉಗ್ರ ಸಂಘಟನೆ. ಉಗ್ರರ ಪಟ್ಟಿಗೆ ಆಲ್ರೆಡಿ ಈಗ ವಿಶ್ವಸಂಸ್ಥೆಯಲ್ಲಿ ಅಮೇರಿಕ ಘೋಷಣೆ ಮಾಡಿದೆ. ಉಗ್ರರ ಪಟ್ಟಿಗೆ ಸೇರಿಸಿರುವ ಬಗ್ಗೆನೇ ಅಮೇರಿಕ ಘೋಷಣೆ ಮಾಡಿದೆ. ನೋಡಿ, 26 ಜನರ ಸಾವಿಗೆ ಕಾರಣ ಆಯಿತು ಈ ಸಂಘಟನೆ. ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ನಲ್ಲೇ ಪ್ರವಾಸಿಗರ ಮೇಲೆ ಏನು ದಾಳಿ ನಡೀತಲ್ಲ, ಎಲ್ಲ ಪ್ರವಾಸಿಗರು ಪಾಪ ಪ್ರಕೃತಿ ಸೌಂದರ್ಯ ವೀಕ್ಷಣೆ ಮಾಡ್ಲಿಕ್ಕೆ ಹೋದಂಥವ್ರು, ನಿಮ್ಮ ಧರ್ಮ ಯಾವುದು ಅಂತ ಕೇಳಿ ಕೇಳಿ ಹೊಡೆದ್ರು. ಎಲ್ಲರೂ ಹಿಂದೂಗಳೇ ಪಾಪ, ಎಲ್ಲ ಅಮಾಯಕರು. ನೋಡಿ, ಅವರ ಆ ಮಹಿಳೆಯರ ಗಂಡಂದ್ರನ್ನ ಎದುರುಗಡೆನೆ ಗುಂಡಿಕ್ಕಿ ಸಾಯಿಸ್ತಾರೆ. 26 ಜನರ ನರಮೇಧವನ್ನು ಮಾಡಿದಂಥ ಈ ಸಂಘಟನೆಯನ್ನು ಉಗ್ರ ಸಂಘಟನೆ ಅಂತ ಅಮೇರಿಕ ವಿಶ್ವಸಂಸ್ಥೆಯಲ್ಲಿ ಘೋಷಣೆ ಮಾಡಿದೆ. ಒಳ್ಳೆ ಬೆಳವಣಿಗೆ ಇದು. ಇವತ್ತು ಉಗ್ರತ್ವವನ್ನು ವಿರೋಧಿಸುವಂತಹ ಎಲ್ಲ ದೇಶಗಳು ಈ ವಿಚಾರದಲ್ಲಿ ಅಮೇರಿಕಕ್ಕೆ ಸಪೋರ್ಟ್ ಮಾಡಲೇಬೇಕು, ಅಮೇರಿಕವನ್ನು ಬೆಂಬಲಿಸಲೇಬೇಕು, ನಮ್ಮ ಭಾರತವೂ ಸೇರಿದಂತೆ. ಯಾಕಂದರೆ ಉಗ್ರತ್ವವನ್ನು ಒಂದು ಉಗ್ರತ್ವ ಅಂದ್ರೆ ಒಂದು ಜಾಗತಿಕ ಪಿಡುಗು, ಅದು ಜಾಗತಿಕ ಮಟ್ಟದಲ್ಲಿ ಅನೇಕ ಮುಂದುವರಿತಾ ಇರುವಂಥ ರಾಷ್ಟ್ರಗಳಿಗೆ ಅದು ಅಡೆತಡೆ ಆಗ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ರಷ್ಯಾ, ಅಮೇರಿಕಾ, ನಮ್ಮ ಭಾರತ, ಇಸ್ರೇಲ್ ಸೇರಿದಂತೆ ಅನೇಕ ರಾಷ್ಟ್ರಗಳು ಇವತ್ತು ಉಗ್ರತ್ವವನ್ನು ವಿರೋಧಿಸ್ತಾ ಇದ್ದಾವೆ. ಅಮೇರಿಕ ಒಂದು ಒಳ್ಳೆ ಡಿಸೈಡಿಗೆ ಬಂದಿದೆ. ಇದನ್ನು ಅಪ್ರಿಷಿಯೇಟ್ ಮಾಡಬೇಕು ನಾವು, ಭಾರತವೂ ಸೇರಿದಂತೆ ಎಲ್ಲ ದೇಶಗಳು ಅಪ್ರಿಷಿಯೇಟ್ ಮಾಡಬೇಕು ಅಮೇರಿಕವನ್ನು ಈ ವಿಚಾರದಲ್ಲಿ.